ಪೇಜಾವರ ವಿಶ್ವ ಪ್ರಸನ್ನ ಸ್ವಾಮೀಜಿಗಳನ್ನ ಗೌರವಿಸುವಂತಹ ಸಂವಿಧಾನ ಬೇಕಂತೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಇವರಿಗೆ ಸ್ವತಂತ್ರ ಇಲ್ವಂತೆ. ಮುಸ್ಲಿಮರಿಗೆ ಓಟಿನ ಹಕ್ಕು ಇಲ್ದಂತೆ ಮಾಡಬೇಕು ಅಂತ ಒಬ್ಬ ಸ್ವಾಮಿ ಹೇಳ್ತಾರೆ.
ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು.
ಹಿಂದೂ ಧರ್ಮ ಮತ್ತೆ ಹಿಂದೂಗಳನ್ನ ಗೌರವಿಸುವಂತಹ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕಂತೆ. ಈಗ ಇರ್ತಕ್ಕಂಥ ಬಿಜೆಪಿ ಕೆಲಸಕ್ಕೆ ಬರ್ತಿಲ್ಲ ಅಂತ ಹೇಳ್ಕೊತಾ ಇದ್ದಾರ. ವಾಟ್ಸಪ್ ಯೂನಿವರ್ಸಿಟಿಯಿಂದ ಜಾಗೃತಿ ಮೂಡ್ತಿದೆಯಂತೆ. ಈ ಸ್ವಾಮಿಗಳಿಗೆ ವಾಟ್ಸಪ್ ಯೂನಿವರ್ಸಿಟಿಯಿಂದ ಯಾರಾದರೂ ಡಾಕ್ಟರೇಟ್ ಕೊಡ್ರಪ್ಪ. ಸ್ನೇಹಿತರೆ, ಈ ಸ್ವಾಮೀಜಿಗಳ ಹುಚ್ಚಾಟದ ಬಗ್ಗೆ ಈ ಎಪಿಸೋಡಲ್ಲಿ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ Peepal TVಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಸ್ವಾಮೀಜಿಗಳು ಮಠ ಮಂದಿರಗಳನ್ನು ನೋಡಿಕೊಂಡು ಧರ್ಮ ಸೇವೆ ಮಾಡ್ಕೊಂಡು ಇರೋದನ್ನು ಬಿಟ್ಟು ನಂದೆಲ್ಲಿಡ್ಲಿ ಅನ್ನೋ ಥರ ರಾಜಕೀಯ ವಿಚಾರಗಳಲ್ಲಿ ಹೆವಿ ಆಕ್ಟಿವ್ ಆಗ್ತಿದ್ದಾರೆ. ಇವ್ರಿಗೆ ಯಾಕೆ ಈ ಹುಚ್ಚು ಅನ್ನೋದು ಎಲ್ರಿಗೂ ಇರುವಂತಹ ಯಕ್ಷ ಪ್ರಶ್ನೆ. ಸರ್ಕಾರ ಮಠಗಳಿಗೆ ಒಂದಷ್ಟು ದುಡ್ಡು ಕೊಟ್ಟಿದೆ, ಜಾಗ ಕೊಟ್ಟಿದೆ, ಅವರೇನಾದರೂ ಕಾರ್ಯಕ್ರಮಗಳನ್ನು ಉತ್ಸವಗಳನ್ನು ಮಾಡಿದ್ರೆ ಸೆಕ್ಯೂರಿಟಿಯನ್ನು ಕೊಡುತ್ತೆ. ಇಷ್ಟೆಲ್ಲ ಇದ್ದರೂ ಇವ್ರಿಗೇನೋ ಒಂದು ಕಾಯಿಲೆ ಹತ್ತಿರೋ ಥರ ಇದೆ. ಈ ಹಿಂದೆ ಇವರೆಲ್ಲ ಸಂವಿಧಾನ ಬದಲಾಯಿಸೋ ವಿಚಾರವನ್ನ ಇವರ ಚೇಲಾಗಳಿಂದ ಮಾತನಾಡ್ತಿದ್ರು. ಸಣ್ಣ ಪುಟ್ಟ ಹುಡುಗರನ್ನ ಮುಂದೆ ಇಟ್ಕೊಂಡು ಸಂವಿಧಾನದ ವಿರುದ್ಧ ಮಾತನಾಡಿಸ್ತಿದ್ರು. ಗೇಟ್ ಕೀಪರ್ಗಳಷ್ಟೇ ಅಲ್ಲದೆ ಈ ಹಿಂದೆ ಅನಂತಕುಮಾರ್ ಹೆಗಡೆ ಸಹ ಈ ಮಾತನ್ನ ಹೇಳಿದ್ದ. ನಿರಂತರವಾಗಿ ಈ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಇವರೆಲ್ಲ ಸೇರಿ. ಇವರ ಟಾರ್ಗೆಟ್ ಸಂವಿಧಾನವನ್ನ ಬದಲಾವಣೆ ಮಾಡೋದೇ ಆಗಿದ್ರು ಎಲ್ಲೂ ಸಹ ಓಪನ್ ಆಗಿ ಮಾತನಾಡ್ತಿರ್ಲಿಲ್ಲ. ಈಗೀಗ ಆಚೆ ಬಂದು ತಾವೇ ಪಂಚೆಯನ್ನ ಮೇಲಕ್ಕೆ ಕಟ್ಕೊಂಡು ಅಖಾಡಕ್ಕೆ ಇಳಿದಿದ್ದಾರೆ. ಈ ಹಿಂದೆ 2022 ಆಗಸ್ಟ್ನಲ್ಲಿ ವಾರಣಾಸಿ ಮೂಲದ ಶಂಕರಾಚಾರ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂತಹ ಸ್ವಾಮಿ ಆನಂದ್ ಸ್ವರೂಪ್ ಅನ್ನುವಂತಹ ವ್ಯಕ್ತಿ ಒಂದು ಮಾತನ್ನ ಹೇಳಿದ್ರು. ಶಾಂಭವಿ ಪೀಠಾಧ್ಯಕ್ಷರ ಸಾರಥ್ಯದಲ್ಲಿ ಹೆಚ್ಚು ಕಡಿಮೆ ಒಂದು 30 ಜನರ ಒಂದು ಟೀಮನ್ನ ಕಟ್ಕೊಂಡು ಹೊಸ ಸಂವಿಧಾನದ ಕರಡನ್ನು ಸಿದ್ಧಪಡಿಸ್ತೇವೆ ಅಂತ ಮಾತನಾಡಿದ್ರು. ಇದನ್ನ ಧರ್ಮ ಸಂಸದ್ ಅಲ್ಲಿ ಏನು ಸ್ವೀಕಾರ ಮಾಡೋದಾಗಿ ಮಾತನಾಡಿದ್ರು. ಸುಮಾರು 750 ಪುಟಗಳ ಒಂದು ಹೊಸ ಸಂವಿಧಾನವನ್ನ ಒಂದಷ್ಟು ಪೂಜಾರಿಗಳನ್ನ ಇಟ್ಕೊಂಡು ಇವರು ರಚನೆ ಮಾಡೋಕೆ ಹೋಗಿದ್ದಂಥದ್ದು. ಇದನ್ನ ಮಾಘಮೇಳ 2023ಕ್ಕೆ ಸ್ವೀಕಾರ ಮಾಡ್ತೀವಿ ಅಂತಲೂ ಮಾತನಾಡಿದ್ರು. It's very clear, ಇವರು ಸಂವಿಧಾನ ವಿರೋಧಿ ಕೆಲಸವನ್ನ ಮಾಡಿದ್ದು, ಅರ್ಥಾತ್ ದೇಶದ್ರೋಹ ಅಂತಲೇ ಇದನ್ನ ಕರಿಬೇಕು. ಇವರಿಗೆ ನಮ್ಮ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಯಾಕೆ ನಮ್ಮ ದೇಶದಲ್ಲಿ ಇದ್ದಾರೆ, ಈ ಯಾಕಿದ್ದಾರೆ ಅನ್ನೋ ವಿಚಾರವೇ ಅರ್ಥವಾಗ್ತಿಲ್ಲ. ಇವರು ಮೂಲ ಸ್ಥಾನ ಅಂತ ಒಂದಿದೆ, ಇವರೆಲ್ಲರೂ ಅಲ್ಲಿಗೆ ಹೋಗಿ ಇವರ ವಿಚಾರಗಳನ್ನು ಆಚಾರಗಳನ್ನು ಎದೆ ಮೇಲೆ ಹೊತ್ಕೊಂಡು ತಿರುಗಿದ್ರೆ ಇಡೀ ಭಾರತದ ಜನ, ಭಾರತೀಯ ಮೂಲ ನಿವಾಸಿಗಳಾದಂಥ ಜನ ಇದನ್ನ ಪ್ರಶ್ನೆಯನ್ನ ಮಾಡ್ತಾರ? ಖಂಡಿತ ಮಾಡೋದಿಲ್ಲ. ಇದಷ್ಟೇ ಅಲ್ಲ, ಇವರಿಗೆ ದೆಹಲಿ ಬಿಟ್ಟು ವಾರಣಾಸಿಯನ್ನ ರಾಷ್ಟ್ರ ರಾಜಧಾನಿಯನ್ನಾಗಿ ಮಾಡಬೇಕಂತೆ.
ಕಾಮಿಡಿ ಮಾಡೋದಕ್ಕೂ ಒಂದು ಇತಿಮಿತಿ ಅನ್ನೋದು ಇರುತ್ತೆ. ಇವರು ಎಲ್ಲವನ್ನು ದಾಟಿ ಕಾಮಿಡಿ ಮಾಡ್ತಿರೋದನ್ನ ಏನಂತ ಅನ್ಬೇಕು, ಏನಂತ ಕರಿಬೇಕು ಅಂತಲೇ ಅರ್ಥವಾಗ್ತಿಲ್ಲ. ಸಿ.ಟಿ. ರವಿ ಅವರು ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತನಾಡುವಾಗ ಹುಚ್ಚುನಾಯಿ ಕಚ್ಚಿದಂತೆ ಮಾತನಾಡಬಾರ್ದು ಅನ್ನೋ ಮಾತನ್ನ ಹೇಳಿದ್ರು.
ಮಾತಾಡ್ತಿದ್ದೀನಿ ಅರಿವಿಲ್ಲದೆ ಮಾತಾಡ್ತಾರೋ ಹಾಗೆ ಅವರು ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರ ಥರ, ಆ ಹುಚ್ಚುನಾಯಿ ಕಡಿತಕ್ಕೆ ಒಳಗಾದವರಿಗೆ ಆ ಹುಚ್ಚುನಾಯಿಯ ವಿಷ ಏರಿದಾಗ ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡಿದ್ದಾರೆ.
ಸಿ.ಟಿ. ರವಿಯವರು ಇಂಥ ಹೇಳಿಕೆಗಳನ್ನು ಸಂವಿಧಾನ ವಿರೋಧಿಗಳಿಗೆ ಹೇಳಿದ್ರೆ ಚೂರು ಚಂದ ಇರುತ್ತೆ ಅಂತ ನಮ್ಮೊಂದು ಅಭಿಪ್ರಾಯ. ಈ ಅಗ್ರೆಸಿವ್ ಹೇಳಿಕೆಗಳು, ಕೆಲಸಗಳು ಇವೇನಿದಾವೆ, ಇವರು ಶುರು ಮಾಡ್ಕೊಂಡಿದ್ದು ಇವತ್ತು ನಿನ್ನೆಯದಲ್ಲ, ಈ ಹಿಂದಿನಿಂದಲೂ ಮಾಡ್ಕೊಂಡೇ ಬಂದಿದ್ದಾರೆ. ಬಟ್ ಇವರೆಲ್ಲ ಕಚಡ ಕೆಲಸಗಳು ಪ್ರಪಂಚಕ್ಕೆ ಗೊತ್ತಾಗಿದ್ದು ಹೇಮಂತ್ ಕರ್ಕರೆ ಅನ್ನುವಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಯಿಂದ ಅಂತ ಹೇಳ್ಬೋದು. ಕೆಲವೊಂದು ವಿಚಾರದಲ್ಲಿ ಆತ ಕೂಡ ಒಂದಷ್ಟು ಹಿಂಟ್ಸನ್ನು, ಒಂದಷ್ಟು ಸತ್ಯ ಘಟನೆಗಳನ್ನು ಆತ ಸಾಯೋದಕ್ಕೂ ಮುನ್ನ ಜನರ ಮುಂದೆ ಇಟ್ಟಿದ್ರು. ಸಂವಿಧಾನವನ್ನು ಬದಲಾಯಿಸಿ ಅಖಂಡ ಭಾರತ ನಿರ್ಮಾಣ ಮಾಡೋದಕ್ಕೆ ಅಂತ ಸಾವರ್ಕರ್ ಸ್ಥಾಪಿಸಿದಂತಹ ಅಭಿನವ್ ಭಾರತ್ ಅನ್ನೋ ಸಂಘಟನೆಯನ್ನ ಮತ್ತೆ ಶುರು ಮಾಡಿ ಅದರಿಂದ ಸಂವಿಧಾನವನ್ನ ಕಿತ್ತು ಬಿಸಾಡೋಕೆ ಇವರು ಹೊರಟಿದ್ದಂತಹ ಒಂದು ಹುನ್ನಾರವನ್ನ ಅವರು ಹೊರಗಡೆ ಇಟ್ಟಿದ್ರು. ಇದರಲ್ಲಿ ಕರ್ನಲ್ ಪುರೋಹಿತ್ ಅನ್ನುವಂತಹ ಸೈನ್ಯಾಧಿಕಾರಿಯು ಸಹ, ಮಾಜಿ ಸೈನ್ಯಾಧಿಕಾರಿಯು ಸಹ ಇದ್ದ, ಸಾಧ್ವಿ ಪ್ರಗ್ಯಾ ಸಿಂಗ್ ಅವರು ಸಹ ಇದ್ರು, ಕಾಶ್ಮೀರ ಪೀಠದ ಶಂಕರಾಚಾರ್ಯ ಅಮೃತಾನಂದ ದೇವತೀರ್ಥ, ಹೀಗೆ ಹಿಂದೂ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದಂತಹ ಒಂದಷ್ಟು ಜನ ಇದ್ರು. ಇವರ ಮೇಲಿನ ಕೇಸ್ ಈಗಲೂ ಸಹ ಈ ಒಂದು ವಿಚಾರವಾಗಿ ನಡೀತಾ ಇದೆ. ಅದೊಂದು ಮಾಲೆಗಾಂವ್ ಪ್ರಕರಣ ಏನು ನಡೀತು ಅದ್ರ ಬಗ್ಗೆ ಈಗಲೂ ಸಹ ಇವ್ರ ಮೇಲೆ ಕೇಸನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಬಹುಶಃ ಇವರು ಸತ್ತ ಮೇಲೆ ಆ ಕೇಸ್ ಏನಾದರೂ ಮುಚ್ಚಿ ಹೋಗುತ್ತೇನೋ ಗೊತ್ತಿಲ್ಲ, ಅಲ್ಲಿಯ ತನಕ ಇದು ನಡ್ಕೊಂಡು ಬರ್ತಾನೆ ಇದೆ. ಈ ಹಿಂದೆ ಕೆ.ಎನ್. ಗೋವಿಂದಾಚಾರ್ಯ ಅನ್ನುವಂಥ RSS ಸಂಘಟನೆಯ ವ್ಯಕ್ತಿ ಹೊಸ ಸಂವಿಧಾನವನ್ನ ಪುನಃ ಬರಿತೀವಿ ಅಂತ ಮಾತನಾಡಿದ್ದ. ಪುನಃ ಬರೆಯೋದಕ್ಕೆ ಅದೇನು ರಂಗೋಲಿನಾ? ನಿಮಗೆ ಇಷ್ಟ ಬಂದಂಗೆ ಬಿಡಿಸೋದಕ್ಕೆ ಅದೇನು ರಂಗೋಲಿ ಕೆಟ್ಟೋಯ್ತಾ? ಸೆಕ್ಯುಲರಿಸಮ್ ಅನ್ನೋದನ್ನ ಕಿತ್ತಾಕ್ಬೇಕು ಅಂತ ಮಾತನಾಡಿದಂಥ ವ್ಯಕ್ತಿ ಈತ. ನಿನ್ನೆ ನಮ್ಮ ಘನ ನ್ಯಾಯಾಲಯ ಸಂವಿಧಾನದಲ್ಲಿನ ಸೆಕ್ಯುಲರಿಸಮ್ ಅನ್ನುವಂತಹ ಪದವನ್ನ ತೆಗೆದುಹಾಕಿ ಅಂತ ಹಾಕಿದ್ದಂತಹ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ. ನಮ್ಮ ಸಂವಿಧಾನ ಮತ್ತೆ ಅದರ ಆಶಯಗಳನ್ನ ಇವತ್ತಿಗಲ್ಲ, ನಮ್ಮ ದೇಶ ಇರುವ ತನಕ ಯಾವನಿಂದಲೂ ಸಹ ತೆಗೆದುಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಮೋದಿಯವರು ಸಹ ಸಂವಿಧಾನಕ್ಕೆ ಕೈ ಮುಗಿದು ನಮಸ್ಕಾರವನ್ನು ಮಾಡಿದ್ದು ನಾಟಕ ಅಂತ ಅನ್ಸಿದ್ರು. ಸಂವಿಧಾನದ ತೂಕ ಮತ್ತು ಅದರ ಘನತೆಯ ಬಗ್ಗೆ ಅವರಿಗೂ ಸಹ ಭಯ ಇದೆ. ಇಡೀ ದೇಶದಲ್ಲಿ ಸಂವಿಧಾನ ವಿರೋಧಿಗಳಂತ ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಸಹ ಸಂವಿಧಾನದ ಮೇಲೆ ಒಂದು ಭಯ ಇದೆ. ಇನ್ನು ಈ ಸ್ವಾಮೀಜಿಗಳ ಮತ್ತಷ್ಟು ಹುಚ್ಚಾಟಗಳ ಬಗ್ಗೆ ಮಾತನಾಡೋದಾದ್ರೆ, ಈಗ ವಿಶ್ವ ಒಕ್ಕಲಿಗರ ಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಚಂದ್ರಶೇಖರ ಸ್ವಾಮೀಜಿಗಳು ಮುಸ್ಲಿಮರಿಗೆ ಓಟಿನ ಹಕ್ಕನ್ನೇ ಇಲ್ಲದಂತೆ ಮಾಡಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಇವರೆಲ್ಲ ಯಾವ ದಿಕ್ಕಿನಲ್ಲಿ ಸಾಕ್ತಿದ್ದಾರೆ ಅನ್ನೋದೇ ಅರ್ಥವಾಗ್ತಿಲ್ಲ.
ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ.
ಚಂದ್ರಶೇಖರ ಸ್ವಾಮೀಜಿಗಳೇ, ನೀವು ಬ್ರಾಹ್ಮಣ ಸ್ವಾಮಿಗಳಂತೆ ಮಾತನಾಡ್ತಿದ್ದೀರಲ್ಲ, ಇದೇ ಬ್ರಾಹ್ಮಣರು ಮಾತನಾಡುವಂತಹ ಸನಾತನ ಧರ್ಮದಲ್ಲಿ ನಿಮ್ಮ ಸ್ಥಾನ ಎಲ್ಲಿದೆ ಅನ್ನೋದ್ರ ಬಗ್ಗೆ ನಿಮ್ಗೇನಾದರೂ ಐಡಿಯಾ ಇದೆಯಾ? ಅಟ್ಲೀಸ್ಟ್ ಜ್ಞಾನ ಇದೆಯಾ? ನಿಮ್ಮನ್ನು ಹೇಗೆ ನೋಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ? ನೀವು ಮಾತನಾಡಿದ್ರಲ್ಲ ಅದೆಲ್ಲ ಮಾತುಗಳು ಸಂವಿಧಾನ ವಿರೋಧಿ ಮಾತುಗಳೇನೆ. ಚೂರು ಪ್ರಜ್ಞೆ ಇಟ್ಕೊಂಡು ನೀವು ಮಾತನಾಡಬೇಕಾಗತ್ತೆ. ಒಕ್ಕಲಿಗರ ಸ್ಥಾನಮಾನ ಅನ್ನೋದು ಶ್ರೇಣೀಕೃತ ಸಮಾಜದಲ್ಲಿ ಯಾವ ಹಂತದಲ್ಲಿದೆ ಅನ್ನೋದನ್ನು ನೀವು ಯೋಚಿಸಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದನ್ನು ಒದರಿದ್ರೆ ನಿಮ್ಮ ಜೊತೆ ಒಕ್ಕಲಿಗರು ಸಹ ನಿಲ್ಲೋದಿಲ್ಲ. ಇವತ್ತು ಒಕ್ಕಲಿಗ ಸಮುದಾಯ ಅನ್ನೋದು ಜಾಗೃತ ಆಗ್ತಾ ಬರ್ತಿದೆ. ನೀವು ಈಗಿನ ಇರ್ತಕ್ಕಂತಹ ಯುವ ಸಮುದಾಯವನ್ನು ದಾರಿ ತಪ್ಪಿಸಬಾರ್ದು. ಮುಂದೆ ಮಾತನಾಡುವಾಗ ಚೂರು ಎಚ್ಚರ ವಹಿಸಿ ಮಾತನಾಡಿ ಅಂತ ಹೇಳ್ತೀವಿ. ಈಗ ನಮ್ಮ ಪೇಜಾವರ ಸ್ವಾಮಿಗಳ ಬಗ್ಗೆ ಮಾತನಾಡೋಣ. ಅವರನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತ ಹೊಸ ಥರದ ಡಿಸೈನ್ ಆಗಿ ಮಾತನಾಡ್ತಿದ್ದಾರೆ. ಈಗ ಇರೋ ಸಂವಿಧಾನ ಇವರನ್ನ ಗೌರವಿಸ್ತಿಲ್ಲ ಅಂತಲೇ ಇದರ ಅರ್ಥ. ಇವರಿಗೆ ಒಂದಷ್ಟು ಬುದ್ಧಿಯನ್ನು ಹೇಳೋಣ ಬನ್ನಿ. ನಿಮಗೂ ಸಹ ಒಂದು ಬುದ್ಧಿವಾದವನ್ನು ಹೇಳ್ಬೋದು. ನಮ್ಮ ಕಮೆಂಟ್ ಸೆಕ್ಷನ್ ಓಪನ್ ಆಗಿರುತ್ತೆ, ನಿಮಗನ್ಸಿದ್ದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ನಡೆದಂತಹ ಸಂತ ಸಮಾವೇಶದಲ್ಲಿ ಪೇಜಾವರ ಸ್ವಾಮಿಗಳು ಈ ಬಗ್ಗೆ ಮಾತನಾಡಿ ಒಂದಷ್ಟು ನಿರ್ಣಯಗಳನ್ನು ಕೂಡ ತಗೊಂಡಿದ್ದಾರೆ. ಅದೆಲ್ಲದರ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತಾ ಮಾತನಾಡೋಣ. ಇವರ ಮೊದಲ ನಿರ್ಣಯ ಏನಪ್ಪಾ ಅಂತಂದ್ರೆ, ಸನಾತನ ಮಂಡಳಿ ರಚನೆ ಆಗಬೇಕು. ಸನಾತನ ಮಂಡಳಿಯನ್ನು ರಚಿಸಲು ಇವರು ಆಗ್ರಹ ಮಾಡ್ತಿದ್ದಾರೆ. ಸ್ವಾಮಿಗಳು ಯಾವ ಸನಾತನ ಮಂಡಳಿ ಆಗಬೇಕು ಅಂತ ಅಂತಿದ್ದಾರೆ? ಸನಾತನ ಮಂಡಳಿ ಅಂದರೆ ಸಮಸ್ತ ಹಿಂದೂಗಳಿಗೂ ಅಥವಾ ಕೇವಲ ಸನಾತನ ಸಂಸ್ಕೃತಿಯನ್ನು ಫಾಲೋ ಮಾಡುವಂತಹ ಬ್ರಾಹ್ಮಣರಿಗೆ ಮಾತ್ರನಾ? ಇದು ನಮ್ಮಲ್ಲಿರುವಂತಹ ಪ್ರಶ್ನೆ. ಇದರ ಬಗ್ಗೆ ನೀವು ಒಂದು ಕ್ಲಾರಿಟಿಯನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ತಳ ಎಷ್ಟರ ಮಟ್ಟಿಗೆ ಗಟ್ಟಿ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತು, ಪಾಪ ಸಾಮಾನ್ಯ ಜನಗಳಿಗೆ ಮತ್ತು ಹಿಂದೂಗಳು ಅಂತ ಹೇಳ್ಕೊಳ್ಳೋರು ಕೂಡ ಗೊತ್ತಾಗಲಿ. ಇನ್ನು ಎರಡನೇ ಪಾಯಿಂಟ್ ಹೇಳ್ಬೇಕಂದ್ರೆ, ವಕ್ಫ್ ಅನ್ನೋ ಹೆಸರಲ್ಲಿ ಹಿಂದೂ ದೇವಾಲಯಗಳು ಮತ್ತು ರೈತರ ಜಮೀನು ಕಬಳಿಸುವುದನ್ನು ತಕ್ಷಣವೇ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಸರಿ, ಜಮೀನು ಕಬಳಿಸೋದನ್ನ ನಿಲ್ಲಬೇಕು ನಿಜ. ಅದೇ ರೀತಿ ಮಠಮಾನ್ಯಗಳು ಕಬಳಿಸಿರುವಂತಹ ಬಡವರ ಜಮೀನನ್ನ ಯಾರು ಉಳಿಸುವರು? ಧರ್ಮಾಧಿಕಾರಿಗಳು ಅನ್ಸ್ಕೊಂಡವರು ಕಬಳಿಸಿರುವಂತಹ ಬಡವರ ಜಮೀನನ್ನ ಯಾರು ವಾಪಸ್ಸನ್ನ ಕೊಡಿಸ್ತಾರೆ? ಅಯೋಧ್ಯೆ ನಿರ್ಮಾಣಕ್ಕಾಗಿ ಅಲ್ಲಿನ ಬಡವರ ಮನೆಗಳನ್ನೇ ಖಾಲಿ ಮಾಡಿಸಿದ್ರು, ಅವರ ಜಮೀನನ್ನ ಯಾರು ಉಳಿಸ್ಕೊಡ್ತಾರೆ ಸ್ವಾಮಿ? ನೀವು ಒಂದು ಕೆಲಸ ಮಾಡಿ, ಒಂದು ರೌಂಡ್ ಉಪವಾಸ ಸತ್ಯಾಗ್ರಹವನ್ನ ಕೂತ್ಕೊಬಿಡಿ, ಇವರೆಲ್ರಿಗೂ ಹೋಲ್ಸಲಾಗಿ ಎಲ್ರಿಗೂ ನ್ಯಾಯವನ್ನ ಕೊಡಿಸುವ್ರಂತೆ. ಇನ್ನು ಮೂರನೇ ಪಾಯಿಂಟ್ ಆಗಿ ಹೇಳ್ಬೇಕಂದ್ರೆ, ವಕ್ಫ್ ಮಂಡಳಿಯಂತೆ ಇವರಿಗೆ ಸನಾತನ ಧರ್ಮ ರಕ್ಷಣೆಗಾಗಿ ಒಂದು ಸನಾತನ ಮಂಡಳಿ ಬೇಕು ಅನ್ನುವಂಥ ಒಂದು ಆಗ್ರಹವನ್ನ ಮುಂದೆ ಇಟ್ಟಿದ್ದಾರೆ. ನೀವು ಯಾವ ಧರ್ಮವನ್ನ ರಕ್ಷಣೆ ಮಾಡೋದಕ್ಕೆ ನಿಮಗೆ ಸನಾತನ ಮಂಡಳಿ ಬೇಕಿರ್ತಕ್ಕಂಥದ್ದು? ಹಿಂದೂ ಧರ್ಮವನ್ನು ಅಥವಾ ನಿಮ್ಮ ವೈದಿಕರು ಏನು ಪಾಲನೆ ಮಾಡ್ಕೊಂಡು ಬರ್ತಿರ್ತಕ್ಕಂತಹ ವೈದಿಕ ಧರ್ಮವನ್ನು. ಇದನ್ನು ನೀವು ಕ್ಲಾರಿಟಿ ಕೊಡಬೇಕಾಗತ್ತೆ. ಇದಕ್ಕೆ ಕ್ಲಾರಿಟಿಯನ್ನು ಕೊಟ್ಟರೆ ಜನಗಳಿಗೂ ಸ್ವಲ್ಪ ಅರ್ಥವಾಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟನ್ನು ಅವರು ಮೆನ್ಷನ್ ಮಾಡಿದ್ದಾರೆ, ದೇವಾಲಯಗಳ ಆಸ್ತಿ ಮತ್ತು ಹಣಕಾಸು ನಿರ್ವಹಣೆಯನ್ನ ಸಾಧು ಸಂತರಿಗೆ ಅಥವಾ ಸನಾತನ ಮಂಡಳಿಗೆ ನೀಡಬೇಕು, ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇವರ ಒಂದು ಆಗ್ರಹವನ್ನ ಮಾಡಿದ್ದಾರೆ. ನೋಡಿ, ಈ ಪಾಯಿಂಟ್ನಿಂದಾಗಿ ನಿಮ್ಮಲ್ಲಿರುವಂತಹ ಒಂದಷ್ಟು ನೈಜ ವಿಚಾರ ಏನು ಅನ್ನುವಂಥದ್ದು ಈಗ ಹೊರಗಡೆ ಬರ್ತಾ ಇದೆ. ಸ್ವಾಮಿಗಳೇ, ನಿಮಗೆ ಧರ್ಮ ರಕ್ಷಣೆ ಆಗ್ತಿದೆ ಅನ್ನೋದಕ್ಕಿಂತಲೂ ಸರ್ಕಾರದ ಹಸ್ತಕ್ಷೇಪ ಮಂದಿರಗಳ ಮೇಲೆ ಇದೆ ಅನ್ನೋದೇ ನಿಮ್ಮ ಸಮಸ್ಯೆ. ಇದು ಕ್ಲಿಯರ್ ಕಟ್ಟಾಗಿ ನೀವು ನಿಮ್ಮ ಮುಖಾಂತರ ನೀವು ಹೇಳ್ಕೋಬೇಕಂತಿರ್ತಕ್ಕಂಥ ವಿಚಾರ. ಸರ್ಕಾರ ಮಂದಿರಗಳನ್ನು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಅಲ್ಲಿಗೆ ಮುಗೀತು ಅಂತಲೇ ಅರ್ಥ. ಮೊನ್ನೆ ಮಂಡ್ಯದಲ್ಲಿ ದಲಿತರ ಪ್ರವೇಶ ಆಯಿತು ಅಂತ ದೇವರನ್ನೇ ಎತ್ತಂಗಡಿ ಮಾಡಿದ್ರಲ್ಲ, ಹಾಗೆ ಎಲ್ಲ ದೇವಾಲಯಗಳಲ್ಲೂ ಇದು ನಡೆಯುತ್ತೆ. ಒಬ್ಬರನ್ನೂ ಸಹ ನೀವು ಒಳಗಡೆಗೆ ಬಿಟ್ಕೊಳ್ಳೋಕ್ಕೆ ತಯಾರಿರೋದಿಲ್ಲ. ಈಗ ಗರ್ಭಗುಡಿಗೆ ಪ್ರವೇಶ ಇಲ್ಲ ಅಂತೀರಿ, ಈಗೇನಾದರೂ ಆದರೆ ದೇವಸ್ಥಾನದ ಕಾಂಪೌಂಡ್ ಒಳಕ್ಕೂ ಸಹ ನೀವು ಜನರನ್ನ ಬಿಟ್ಕೊಡೋದಿಲ್ಲ. ಈ ಸೌಭಾಗ್ಯಕ್ಕೆ ನೀವು ಸರ್ಕಾರವನ್ನ ದೂರ ಇಡಬೇಕು ಅಂತ ನೀವು ಮಾತನಾಡ್ತಿರೋದಾ? ಈ ಬಗ್ಗೆನೂ ನೀವು ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಮತ್ತೊಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸಬೇಕು ಮತ್ತೆ ಕಬರಸ್ಥಾನಕ್ಕೆ ನೀಡಿದಂತಹ ಜಮೀನನ್ನ ಹಿಂಪಡಿಬೇಕು. ನಮ್ಮ ಕಡೆಯಿಂದ ಒಂದು ಲೈನ್ ಮಾತು, ಯಾವುದೇ ಮಠ ಮಂದಿರಗಳಾಗಿರಲಿ ಕಬರಸ್ಥಾನಗಳಾಗಿರಲಿ ಅವು ಪಡ್ಕೊಂಡಿರ್ತಕ್ಕಂಥ ಎಲ್ಲ ಸರ್ಕಾರಿ ಜಮೀನುಗಳನ್ನು ಹಿಂದಕ್ಕೆ ಪಡ್ಕೊಳ್ಳೋಣ. ಸರ್ಕಾರ ಸ್ವತ್ತು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಎಲ್ಲರ ಹತ್ರನೂ ಸಹ ನಾವು ಅದನ್ನು ವಾಪಸ್ ಪಡೆಯೋಣ. ಅದು ನಮ್ಮ ಆಸ್ತಿ, ಸಾರ್ವಜನಿಕರ ಆಸ್ತಿ. ಇದಕ್ಕೆ ಎಲ್ಲರೂ ಸಹ ಒಪ್ಕೊಳ್ಳೋದಾದರೆ ಅವರವರ ಸ್ವಂತ ಜಮೀನನ್ನು ಬಿಟ್ಟು, ಮಠ ಮಂದಿರಗಳ ಸ್ವಂತ ಜಮೀನೇನಿದಾವೋ ಅವುಗಳನ್ನು ಬಿಟ್ಟು ಉಳಿದೆಲ್ಲ ಆಸ್ತಿಗಳನ್ನು ಸರ್ಕಾರಕ್ಕೆ ವಾಪಸ್ ತಗೋಬೇಡೋಣ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ಲವ್ ಜಿಹಾದ್ನಿಂದ ಹಿಂದೂ ಯುವತಿಯರನ್ನ ರಕ್ಷಿಸಬೇಕು ಅನ್ನುವಂಥ ಕೊನೆಯದಾಗಿ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದಿರಿ. ಹಿಂದೂ ಯುವತಿಯರೇ ಅಲ್ಲ, ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳನ್ನು ರಕ್ಷಿಸುವಂತಹ ಜವಾಬ್ದಾರಿ ಸರ್ಕಾರದ ಮೇಲಿರುವಂಥದ್ದು, ಇನ್ಕ್ಲೂಡಿಂಗ್ ಧರ್ಮಗಳ ಶೋಷಣೆಯಿಂದಲೂ ಸಹ. ಆದರೆ ನಮ್ಮ ಪೇಜಾವರ ಸ್ವಾಮಿಗಳಿಗೆ ಹಿಂದೂ ಹೆಣ್ಮಕ್ಕಳು ಬೇರೆ ಥರ ಕಾಣ್ತಾರೆ, ಇತರೆ ಧರ್ಮದವರು ಬೇರೆ ಥರ ಕಾಣ್ತಾರೆ. ಇವರಿಗೆ ಹಿಂದೂ ಹೆಣ್ಮಕ್ಕಳನ್ನು ರಕ್ಷಣೆ ಮಾಡೋದ್ರ ಜೊತೆ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಕಿತ್ತೋದವರಂತೆ ನಡ್ಕೊಂಡಂತಹ ಹಿಂದೂ ಜನರಿದ್ರಲ್ಲ, ಅವರನ್ನು ಏನು ಮಾಡಬೇಕು? ಇದನ್ನು ಸಹ ನೀವು ಹೇಳ್ಬೇಕಲ್ವೇ? ನೀವು ಜಸ್ಟ್ ಒನ್ ಲೈನಲ್ಲಿ ನಿಮ್ಮ ಐಡಿಯಾಲಜಿಗಳನ್ನು ಹೇಳ್ತಾ ಹೋದರೆ ಹೇಗೆ ಸ್ವಾಮಿ? ವಸುದೈವ ಕುಟುಂಬಕಂ ಅಂತ ಮಾತನಾಡೋ ಜನ ಇತರೆ ಧರ್ಮದವರನ್ನು ದ್ವೇಷಿಸುವ ರೀತಿ, ಶೋಷಣೆಗೆ ಒಳಪಡಿಸೋ ರೀತಿ ಮಾತನಾಡ್ಬೋದಾ? ಇಂಥವರಿಗೆ ಹೊಸ ಸಂವಿಧಾನ ಬೇರೆ ಬೇಕಂತೆ. ಇದಕ್ಕೆ ಜನ ಏನಂತಾರೆ ಅಂತಕ್ಕಂಥದ್ದು ಜನಾನೇ ಹೇಳಬೇಕಾಗತ್ತೆ. ಪೇಜಾವರ ಸ್ವಾಮಿಗಳೇ, ನಿಮ್ಗೊಂದು ಮಾತು, ನಮ್ಮ ದೇಶ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯ ತನಕ ಸಂವಿಧಾನವನ್ನು ಅಲುಗಾಡಿಸೋದು ಕೂಡ ಸಾಧ್ಯ ಇಲ್ಲ, ಅಲುಗಾಡಿಸ್ಲಿಕ್ಕೆ ಆಗೋದೇ ಇಲ್ಲ. ಇಂಥ ಕನಸುಗಳೇನಾದರೂ ನಿಮ್ಮಲ್ಲೇ ಇದ್ದರೆ ನಿಮ್ಮಲ್ಲೇ ಇಟ್ಕೊಳ್ಳಿ. ಸಂವಿಧಾನವನ್ನು ಬದಲಾಯಿಸೋಕೆ ನೀವೆಲ್ಲ ನಿಮ್ಮ ಹಿರಿ ತಲೆಗಳಿಂದಲೂ ಸಹ ಆಗಲಿಲ್ಲ, ಮುಂದೆಯೂ ಸಹ ಆಗೋದಿಲ್ಲ.
ಸಂವಿಧಾನ ಇರೋದ್ರಿಂದಲೇ ನಿಮಗೆ ರಕ್ಷಣೆ ಇರುವಂಥದ್ದು. ಅದನ್ನು ದಯವಿಟ್ಟು ಇದನ್ನು ದೊಡ್ಡದಾಗಿ ಒಂದು ನೋಟ್ ಬೋರ್ಡ್ ಮೇಲೆ ಬರೆದು ನಿಮ್ಮ ಮನೆಯಲ್ಲಿ ನೇತಾಕೊಳ್ಳಿ. ಒಂದು ಕ್ಷಣ ಸಂವಿಧಾನವನ್ನು ಸೈಡಿಗೆ ಇಟ್ಟರೆ ನಿಮಗೆ ಸಮಸ್ಯೆ ಆಗೋದು ಬೇರೆ ಧರ್ಮದವರಿಂದಲ್ಲ. ನೀವು ಪ್ರತಿನಿತ್ಯ ಶೋಷಣೆ ಮಾಡ್ತಿರಲ್ಲ, ಅವರ ಕೋಪದಲ್ಲಿ ನೀವು ಬೂದಿಯಾಗೋಗ್ತೀರಾ. ಸಂವಿಧಾನ ಇರೋದ್ರಿಂದ ಇವತ್ತು ಎಲ್ಲ ಜನ ತಮ್ಮ ತಮ್ಮ ಪಾಡಿಗೆ ಇದ್ದಾರೆ. ಇಲ್ಲ ಅಂದಿದ್ರೆ ನೀವು ಎಷ್ಟೇ ಗೇಟ್ ಕೀಪರ್ಗಳನ್ನು ಇಟ್ಕೊಂಡ್ರೂ ಸಹ ಪ್ರಯೋಜನ ಆಗೋದಿಲ್ಲ. ಜನ ಈಗ ಎಚ್ಚೆತ್ಕೊಂಡಿದ್ದಾರೆ. ಹಿಂದಿನ ರೀತಿ ಶೋಷಣೆಯನ್ನು ಅನುಭವಿಸ್ಕೊಂಡು ಶೋಷಣೆಯನ್ನು ಅದರೊಳಗಡೆ ಬಿದ್ದು ಒದ್ದಾಡುವಂಥ ಜನ ಯಾರೂ ಇಲ್ಲ. ಈಗ ಎಲ್ಲರೂ ತಿರುಗಿ ಬೀಳುವಂತಹ ಜನ ಮುಂದೆ ಇದ್ದಾರೆ. ಸಂವಿಧಾನದ ತಂಟೆಗೆ ಬರೋದು ಬಿಟ್ಟು ನಿಮ್ಮ ನಿಮ್ಮ ಪಾಡಿಗೆ ಪೂಜೆ, ಹೋಮ, ಹವನ ಮಾಡಿಕೊಂಡು ಆರಾಮಾಗಿರಿ ಅಂತ ಹೇಳ್ತಾ thanks for watching. ನೋಡ್ತಾ ಇರಿ PeepalTV. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.